Guys, welcome back to Manjula Sanjay YouTube channel. ಇದು ನನ್ನ ಗುರುವಾರದ ವ್ಲಾಗು. ಗುರುವಾರ ಆದ್ದರಿಂದ ಸ್ವಲ್ಪ ಬೇಗ ಎದ್ದು ರಂಗೋಲಿ ಎಲ್ಲ ಬಿಟ್ಟು ಕಾಫಿ ಕುಟ್ಕೊಂಡು ಸೊ ಅಮ್ಮನ ಮನೆಗೆ ಹೊರಡೋಣ ಅಂತೇಳಿ ಹೊರಟಿದ್ದೀವಿ. ಇನ್ನು ನನ್ನ ಮಗಳು ಕೂಡ ನಾನು ಬರ್ತೀನಂತ ಹೇಳಿದ್ಲು. ಸರಿ ಅಂತ ಅವಳನ್ನು ಕರ್ಕೊಂಡು ಹೋಗೋಣ ಅಂತೇಳಿ ಅವಳನ್ನೂ ಅಮ್ಮನ ಮನೆಗೆ ಕರ್ಕೊಂಡು ಹೋಗಂತ ಹೋಗ್ತಾಯಿದ್ದೀನಿ. ನಾನು ಅಮ್ಮನ ಮನೆಗೆ ಹೋಗಿ ತುಂಬ ದಿನ ಆಗಿತ್ತು. ಇವಳಿಗೆ ಎಕ್ಸಾಮು ಮತ್ತು ಮನೆ ಕೆಲಸಗಳಿರ್ತಾಯಿತ್ತು ಹಬ್ಬಕ್ಕೆ ಅಂಥೇಳಿ ಹೋಗೋಕ್ಕೆ ಆಗಿರಲಿಲ್ಲ. ಸೊ ಇವರು ಬಂದು ನಮ್ಮಮ್ಮ. ಸೊ ಅವರು ಒಂದು ಹೋಟೆಲ್ಗೆ ಹೋಗ್ತಾರೆ ಅಡುಗೆ ಕೆಲಸಕ್ಕೆ. ಹಾಗಾಗಿ ಅವರು ಬೆಳಗ್ಗೆನೇ ಸಿಗೋದು, ಇನ್ನು ಮಧ್ಯಾಹ್ನ ಮೇಲೆ ಸಿಗ್ತಾರೆ. ಇನ್ನು ಅಲ್ಲಿ ಅವನ್ನೆಲ್ಲ ಮಾತಾಡಿಸ್ಕೊಂಡು ಅಲ್ಲೂ ಕಾಫಿ ಟೀ ಕುಟ್ಕೊಂಡು ಮನೆಗೆ ಬಂದೆ. ಮನೆಯಲ್ಲಿ ಚಪಾತಿ ಹಿಟ್ಟು ಆಲ್ರೆಡಿ ರೆಡಿ ಇತ್ತು. ಇನ್ನು ನಿನ್ನೆ ಚಿಕನ್ ಗೊಜ್ಜಿಗೆ ಚಪಾತಿ ತಿಂಡಿ ಮಾಡಿಕೊಂಡು ತಿಂದ್ಕೊಂಡು ಇನ್ನು ನಾನೂ ರೆಡಿ ಆದೆ ಆಫೀಸ್ಗೆ ಹೋಗೋಣ ಅಂತೇಳಿ. ಇನ್ನು ಇವತ್ತು ಮನೆ ಕೆಲಸ ಎಲ್ಲ ನೆನ್ನೆನೇ ಸ್ವಲ್ಪ ಮುಗಿಸಿದ್ದೆ, ಹಾಗಾಗಿ ಇವತ್ತೇನಿರಲಿಲ್ಲ ಅಂತೇಳಿ ಬೇಗ ಬೇಗನೆ ರೆಡಿಯಾಗಿದ್ದಾಯಿತು. ಇನ್ನು ಆಫೀಸಲ್ಲಿ ಕೆಲವೊಂದು ನನಗೆ ಫಾಲೋಅಪ್ಸ್ ಇತ್ತು, ಕೆಲವೊಂದು ವರ್ಕ್ಸ್ ಇತ್ತು. ಸೊ ಹಾಗಾಗಿ ಅಲ್ಲಿ ಬಂದು ಎಲ್ಲ ವರ್ಕ್ಸ್ ಎಲ್ಲ ಮುಗಿಸ್ಕೊಂಡು ಎಲ್ಲ ಇದು ಮಾಡೋಣ ಅಂತೇಳಿ ಬೇಗನೆ ಬಂದೆ. ಇನ್ನು ಆಫೀಸಲ್ಲಿ ಮಾರ್ಚ್ ಮಾರ್ಚ್ ಆದ್ದರಿಂದ ತುಂಬ ಜನ ಹೋಗೋರು ಬರೋರು ಇದ್ದೇ ಇರ್ತಾರೆ. ಸೊ ಹಾಗಾಗಿ ಎಲ್ಲರಿಗೂ ಹೊಸ ಹೊಸ ಕಾಂಟೆಸ್ಟ್ಗಳ ಬಗ್ಗೆ ಹೇಳ್ತಾ ಇದ್ವಿ. ಸೊ ಈ ಮಂತಲ್ಲಿ ಏನೇನಿದೆ, ಸೊ ಏನೇನೆಲ್ಲ ಕಂಪ್ಲೀಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ತಿಳಿಸ್ತಾ ಇದ್ವಿ. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತೇಳಿ ನಾನು ಮನೆಯಿಂದನೇ ಮೊಸರನ್ನ ಬಾಕ್ಸಲ್ಲಿ ತೊಗೊಂಡೋಗಿದ್ದೆ. ಸೊ ಆರಾಮಾಗಿ ಮನೇಲಿ ಅಲ್ಲೇ ಆಫೀಸಲ್ಲೇ ಕೂತ್ಕೊಂಡು ಮೊಟ್ಟ ಮೊಸರನ್ನ ತಿಂದ್ಕೊಂಡು ನಾನೆಲ್ಲ ಎಲ್ಲ ಕೆಲಸಗಳೆಲ್ಲ ಮುಗಿಸ್ಕೊಂಡು ಮಾರ್ಕೆಟಿಗೆ ಬರಬೇಕಿತ್ತು. ಸೊ ಎಲ್ಲರೂ ಹೂ ಕೇಳಿದರು, ಏಕೆಂದರೆ ಹಬ್ಬ ಬರ್ತಾಯಿದೆ, ನಮ್ಮ ಊರಿನ ಹಬ್ಬ ಮಾರಿ ಹಬ್ಬ. ಸೊ ಹಾಗಾಗಿ ಹೂ ತೊಗೊಳ್ಳೋಣ ಅಂತೇಳಿ ಮಾರ್ಕೆಟಿಗೆ ಬಂದೆ. ಇಲ್ಲಿ ಬಿಡಿ ಹೂವು ಚೆನ್ನಾಗಿರುತ್ತೆ, ಎಲ್ಲ ಥರ ಹೂಗಳು ಚೆನ್ನಾಗಿ ಸಿಗುತ್ತೆ ಅಂಥೇಳಿ. ಇನ್ನು ಕೆಲವೊಂದು ಕಡೆ ಬಿಡಿ ಹೂಗಿಂತ ಕಟ್ಟಿರೋ ಹೂವು ಚೆನ್ನಾಗಿರುತ್ತೆ. ಸೊ ನಾನು ಫಸ್ಟಿಂದನೇ ಏನೇನಿದೆ ನೋಡ್ಕೊಂಡು ಹೋಗೋಣ ಅಂತೇಳಿ ಬಂದೆ. ಸೊ ಇಲ್ಲಂತೂ ಮಾರ್ಕೆಟ್ ಒಳಗಡೆ ಹೋಗೋದಕ್ಕೆ ಸುತ್ತಾನೇ ಗೇಟ್ಗಳಿದೆ. ಸೊ ಒಂದೊಂದು ಗೇಟಲ್ಲಿ ಒಂದೊಂದು ವಿಶೇಷತೆ ಇರುತ್ತೆ. ಸೊ ಈ ನಾನು ಹೂ ಏನಿದೆ, ಹೂ ಮಾರೋರ್ದು ಗೇಟ್ ಏನಿದೆ, ಸೊ ಅಲ್ಲಿಗೆ ಬಂದೆ ಈ ಸಲ. ಇಲ್ಲೂ ಕೂಡ ಸುಮಾರು ಹೂಗಳೆಲ್ಲ ಇತ್ತು. ಸೊ ನನಗೆ ಹಬ್ಬ ಆದ್ದರಿಂದ ಎಲ್ಲರ ಮನೆಗೂ ಹೂ ಬೇಕು, ಜೊತೆಗೆ ನಮ್ಮನೆಗೆ ಕೂಡ ಎರಡು ಮೂರು ಥರ ಹೂ ಬೇಕಿತ್ತು. ಹಾಗಾಗಿ ನಿಧಾನಕ್ಕೆ ನೋಡಿಕೊಂಡು ಯಾವ್ಯಾವೆಲ್ಲ ಹೂವಿದೆ ಅಂತ ನೋಡಿಕೊಂಡು ಒಂದು ಎರಡು ಮೂರು ಥರ ಹೂ ತೊಗೊಳ್ಳೋಣ ಅಂಥೇಳಿ ನಾನು ಬಂದೆ. ಇನ್ನು ಹಬ್ಬ ಅಂದರೆ ಎಲ್ಲದಕ್ಕೂ ಹೂ ಬೇಕೇ ಬೇಕು. ಇನ್ನು ಬಾಗ್ಲಿಗೆ ತೋರಣಕ್ಕೆ ಚೆಂಡು ಹೂ ಬೇಕು. ಸುಗಂಧರಾಜ ಸಿಕ್ಕಿದ್ರೂ ಅದರಲ್ಲಿ ತೋರಣ ಮಾಡ್ಬೋದು, ಚೆನ್ನಾಗಿರತ್ತೆ. ಸೊ ಬಿಡಿ ಹೂ ತೊಗೊಂಡು ಮನೆಯಲ್ಲೇ ತೋರಣ ಮಾಡಿ ಹಾಕೋದ್ರಿಂದ ಇನ್ನೂ ಚೆನ್ನಾಗಿರತ್ತೆ. ಸೊ ನಮಗೆ ಶನಿವಾರದಿಂದನೇ ಹಬ್ಬ ಸ್ಟಾರ್ಟು. ಶನಿವಾರ ಮನೆಗೆ ದಾಸಪ್ಪನ ಕರೆಸೋದು, ಇನ್ನು ಭಾನುವಾರ ಪೂಜೆ ಇರುತ್ತೆ, ಇನ್ನು ಸೋಮವಾರ ಹಣ್ಣುಕಾಯಿ ಪೂಜೆ ಇರುತ್ತೆ. ಸೊ ಸೋಮವಾರನೇ ಎಲ್ಲರಿಗೂ ಬಾಯಿ ಬೀಗ ಅಂತ ಕೂಡ ಹಾಕಿಸ್ತೀವಿ. ಇನ್ನು ಮಂಗಳವಾರ ಎಲ್ಲರಿಗೂ ಹೊಸ್ತುಡ್ಕು ಅಂತೇಳಿ ನಾನ್ ವೆಜ್ ಊಟ ಇರುತ್ತೆ.
ಸೊ ನಾಲ್ಕು ದಿನದಿಂದನೇ ಮಾಡುವಂಥ ಹಬ್ಬ ಇದು. ಹಾಗಾಗಿ ನಾಲ್ಕು ದಿನಕ್ಕೂ ಸೇರಿದಂಗೆ ಹೂವು ಜಾಸ್ತಿನೇ ಬೇಕು. ಇನ್ನು ನಾನು ಬಿಡಿ ಹೂಗಳು ಮುಡ್ಕೊಳ್ಳೋದಕ್ಕೆಲ್ಲ ಮಲ್ಲಿಗೆ ಹೂವು ಎಷ್ಟಿದೆ ಏನಂತ ಕೇಳಿದೆ, ಸ್ವಲ್ಪ ರೈಟ್ ಇತ್ತು. ಹಾಗಾಗಿ ಕೆಲವೊಂದಷ್ಟು ಬಿಡಿ ಹೂ ತೊಗೊಳ್ಳೋಣ ಅಂತೇಳಿ ಬೇರೆ ಕಡೆ ಏನೇನಿದೆ ಇನ್ನೊಂದು ಅಂತೇಳಿ ನೋಡೋಣ ಅಂತ ಬಂದೆ. ಸೊ ಮಾರ್ಕೆಟಲ್ಲಿ ಒಂದಕ್ಕಿಂತ ಹೂ ಚೆನ್ನಾಗಿರುತ್ತೆ. ಕೆಲವೊಂದು ಸಲ ಹೂಗಳು ಜಾಸ್ತಿ ಬಂದಿರೋದಿಲ್ಲ, ಅಂಥ ಟೈಮಲ್ಲಂತೂ ಯಾವ ಹೂವು ತೊಗೋಬೇಕು ಅನ್ನೋದೇ ಗೊತ್ತಾಗಲ್ಲ. ಇನ್ನೊಂದು ಇವಾಗಂತೂ ಹಾರಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಮಾಡ್ತಾಯಿದ್ದಾರೆ. ಎಲ್ಲ ಥರ ಹೂದು ಹಾರ ಸಿಗುತ್ತೆ. ಸೊ ಹಾರ ಇಷ್ಟಪಟ್ಟು ದೇವ್ರುಗಳಿಗೆ ಹಾಕೋರ್ಗಂತೂ ಜಾಸ್ತಿ ಹುಡ್ಕೋದೇ ಬೇಡ, ಎಲ್ಲ ಥರ ಹಾರಗಳು ಇಲ್ಲೇ ಸಿಗುತ್ತೆ. ಇನ್ನು ಮುಡ್ಕೊಳ್ಳೋದಕ್ಕೆ ಅಂತೇಳಿ ಎಲ್ರಿಗೂ ಬಿಡಿ ಹೂ ಬೇಕಿತ್ತು. ನಾನೊಂದು ಎಲ್ಲ ನೋಡಿಕೊಂಡು ಒಂದೆರಡು ಕಡೆ ಕಾಕಡ ಚೆನ್ನಾಗಿತ್ತು ಅಂತೇಳಿ ಕಾಕಡ ಹೂ ತೊಗೊಂಡೆ. ಇನ್ನು ಕನಕಾಂಬರ ಹೂವು ಅಂತೂ ತುಂಬ ಚೆನ್ನಾಗಿತ್ತು, ಅದನ್ನು ತೊಗೊಂಡೆ. ಇನ್ನು ರೋಸು ಸಾಮಂತಿಗೆ ಹೂವು ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ಕೆಲವು ಕಡೆ ಅಷ್ಟು ಚೆನ್ನಾಗಿರಲಿಲ್ಲ. ಚೆನ್ನಾಗಿರೋ ಕಡೆ ಪೂರ್ತಿ ರೈಟ್ ಇತ್ತು. ಸರಿ ಅಂತೇಳಿ ರೋಸ್ ಬೇಕಿತ್ತು, ರೋಸ್ ಚೆನ್ನಾಗಿತ್ತು ಅಂತೇಳಿ ರೋಸ್ ತೊಗೊಳ್ಳೋಣ ಅಂತ ರೋಸ್ ತೊಗೊಂಡು ಅಲ್ಲಿಂದ ಹೊರಗಡೆ ಬಂದೆ. ಇನ್ನು ಹೊರಗಡೆನೂ ಕೂಡ ಸುಮಾರು ಎಲ್ಲ ಥರದ್ದು ತರಕಾರಿಗಳು, ಅಲ್ಲೂ ಕೂಡ ಸಾಮಂತಿಗೆ ಹೂವನ್ನ ಮಾರ್ತಾಯಿದ್ದಾರೆ. ಮತ್ತು ಬಿಡಿ ಹೂವನ್ನ ಗುಡ್ಡೆ ರೀತಿ ಇಷ್ಟಿಷ್ಟು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಮುಡ್ಕೊಳ್ಳೋದಕ್ಕೆ ಇಷ್ಟಪಡೋರು ಕೂಡ ತೊಗೋಬೋದು. ಅದನ್ನು ಕೂಡ ಎಲ್ಲ ಹೊರಗಡೆ ಎಲ್ಲ ಮಾರ್ತಾಯಿದ್ದಾರೆ. ಇನ್ನು ನಾನು ಗಾಡಿ ನಿಲ್ಲಿಸ್ಬಿಟ್ಟು ಬಂದಿದ್ದೆ. ಇನ್ನು ಗಾಡಿ ತ ಹತ್ರ ಹೋಗಿ ಇದೆಲ್ಲ ಇಟ್ಟು ಅಲ್ಲಿಂದ ಮನೆಗೆ ಹೋಗಬೇಕು. ಬಿಸಿಲಿದೆ ಸಖತ್ತು. ಸರಿ ಅಂತೇಳಿ ನಾವು ಹೂವೆಲ್ಲ ತೊಗೊಂಡು ಮನೆಗೆ ಬಂದೆ. ಹೂವು ಬಂದು ಕಾಕಡ ಹೂವು ಮತ್ತು ಕನಕಾಂಬರ. ಕನಕಾಂಬರ ಇವತ್ತು ಸ್ವಲ್ಪ ಕಡಿಮೆ ಇತ್ತು ಇಷ್ಟು ದಿನಕ್ಕೆ, ಹಾಗಾಗಿ ಕನಕಾಂಬರನೇ ಸ್ವಲ್ಪ ಜಾಸ್ತಿ ತೊಗೊಂಡೆ. ಇನ್ನು ಹೂವೆಲ್ಲ ಮನೆಗೆ ಕೊಟ್ಬಿಟ್ಟು ಕಟ್ಟೋರು ಇವಾಗಿಂದನೇ ಕಟ್ತಾರೆ, ನಾನಾದರೆ ಸ್ವಲ್ಪ ಹೂವೆಲ್ಲ ಹರಡೋದ್ಮೇಲೆ ಕಟ್ತೀನಿ. ಇನ್ನು ಅಲ್ಲಿಂದ ಭಾರತಿಯವ್ರ ಮನೆಗೆ ಬಂದೆ. ಸೊ ಕೆಲವೊಂದು ಹೊಸ ಹೊಸ ಗ್ಲಾಸಸ್ಗಳನ್ನ ತಂದಿದ್ದರು. ಆ್ಯಕ್ಚುಲಿ ಅವರು ಕ್ಯಾಮ್ರಾಮ್ಯಾನ್ ಆದ್ದರಿಂದ ಕೆಲವೊಂದು ಗ್ಲಾಸಸ್ಗಳು ಫೋಟೋಶೂಟ್ಗೆ ಬೇಕು ಅಂತೇಳಿ ಇಟ್ಕೊಂಡಿರ್ತಾರೆ. ಸುಮ್ಮನೆ ಕೂತ್ಕೊಂಡದೆಲ್ಲ ಟ್ರಯಲ್ ನೋಡ್ತಾ ಇದ್ದೆ. ಅಷ್ಟರಲ್ಲಿ ಇನ್ನು ಹಬ್ಬಕ್ಕೆ ಅಂತೇಳಿ ಇವರು ಕೂಡ ಸುಮಾರು ಎಲ್ಲ ಹೊಸ ಹೊಸದು ಎಲ್ಲ ಐಟಮ್ಸ್ ಎಲ್ಲ ತರಿಸ್ತಾಯಿದ್ರು. ಇನ್ನು ನಮ್ಮ ಹಬ್ಬ ಇದೆ, ಜೊತೆಗೆ ನೆಕ್ಸ್ಟ್ ಉಗಾದಿ ಹಬ್ಬ ಬರುತ್ತೆ. ತೊಗೊಳ್ಳೋರೆಲ್ಲ ತುಂಬಾ ಇಷ್ಟಪಟ್ಟು ಎಲ್ಲ ಥರದ್ದೆಲ್ಲ ತೊಗೋತಾರೆ. ಸ್ಯಾರೀಸ್ ಇರ್ಬೋದು, ಮಕ್ಕಳಿಗೆ ಡ್ರೆಸ್ಸಸ್ ಇರ್ಬೋದು. ಸೊ ಎಲ್ಲ ಹೊಸ ಹೊಸದನ್ನು ಕೆಲವೊಂದು ಐಟಮ್ಸ್ನ ತರಿಸಿದ್ರು, ಚೆನ್ನಾಗಿತ್ತು. ಇನ್ನು ಇವರ ತಂದೆದು ಬರ್ತ್ಡೇ ಇದೆ. ಸೊ ಬರ್ತ್ಡೇಗೆ ಅಂತೇಳಿ ಹೊಸ ಶರ್ಟೆಲ್ಲ ತರಿಸಿದ್ರು. ಸೊ ಎಲ್ಲ ನೋಡಿಕೊಂಡು ಅಲ್ಲಿಂದ ನಾನು ಮನೆಗೆ ಬಂದೆ. ಇನ್ನು ಮನೆಯಲ್ಲಿ ನನ್ನ ಎಲ್ಲ ಕೆಲಸಗಳೆಲ್ಲ ಮುಗಿಸಿದ್ದೆ, ಆರಾಮಾಗಿದ್ದೆ. ಹಾಗಾಗಿ ಯಾವ ಕೆಲಸನೂ ಇರಲಿಲ್ಲ. ಇನ್ನು ರಾತ್ರಿ ಊಟಕ್ಕೆ ಅಂತೇಳಿ ಸೊಪ್ಪು ಸಾರು, ಅಂದರೆ ಇದು ಆ ಪಾಲಕ್ ಸೊಪ್ಪನ್ನ ಹಾಕಿ ಬೇಳೆ ಸಾರು ಮಾಡಿರುವಂಥದ್ದು. ಚೆನ್ನಾಗಿತ್ತು ಸಾರು. ಸೊ ಅದೇ ಸಾರಿಗೆ ಅನ್ನ, ನಂಚ್ಕೊಳ್ಳೋಕ್ಕೆ ಚಿಪ್ಸ್ಗಳಿತ್ತು. ಸೊ ಹಾಗಾಗಿ ಅದನ್ನೇ ಎಲ್ಲರಿಗೂ ಕೊಟ್ಟೆ. ಇನ್ನು ಪೂರ್ತಿ ಮನೆ, ಅಡುಗೆ ಮನೆ ಪೂರ್ತಿ ಎಲ್ಲ ಅಂಟಂಟಾಗಿತ್ತು. ಲಾಸ್ಟ್ ಟೈಮ್ ಕೂಡ ಸೋಪಾಕೆಲ್ಲ ನೀಟಾಗಿ ಒಂದು ಸಲ ಒರೆಸಿದ್ದೆ. ಇನ್ನು ಇವಾಗ ಏನೇನು ನಾಳೆ ನಾಳಿದ್ದೆ ಹಬ್ಬ ಆದ್ದರಿಂದ ಇನ್ನೊಂದು ಸಲ ನೀಟಾಗೆಲ್ಲ ಒರೆಸೋಣ ಅಂತೇಳಿ ಫಸ್ಟು ಒಂದೆರಡು ಸಲ ಸೋಪ್ ಹಾಕಿ ನೀಟಾಗಿ ಎಲ್ಲ ಕಡೆ ಒರೆಸ್ಕೊಂಬಂದೆ. ಸೊ ಅಡುಗೆ ಮನೆಯಲ್ಲಿ ಜಿಡ್ಡಂತೂ ಕಾಮನು, ಎಷ್ಟು ನೀಟಾಗಿ ಎಷ್ಟು ಸಲ ಒರೆಸಿದ್ರು ಕೂಡ ಹಾಗೇ ಇರುತ್ತೆ. ಸೊ ಇನ್ನು ಹಬ್ಬ ಒರೆಸ್ಲೇಬೇಕು. ಸ್ಟಾರ್ಟಿಂಗು ಎಲ್ಲ ಪೂರ್ತಿ ನೀಟಾಗಿ ಸೋಪ್ ಹಾಕಿ, ಜೆಲ್ ಹಾಕಿ, ಬ್ರಷಲ್ಲಿ ಪೂರ್ತಿ ನೀಟಾಗಿ ಟೈಲ್ಸ್ ಆದ್ದರಿಂದ ತೊಳೆದಿದ್ದೆ. ಬಟ್ ಇವತ್ತೇನು ಅಷ್ಟೇನೇನು ತೊಳೆಯೋದೇನು ಬೇಡ. ಸೊ ಹಾಗಾಗಿ ಒಂದೆರಡು ಸಲ ನೀಟಾಗಿ ಸೋಪಲ್ಲೇ ಪೂರ್ತಿ ಹಚ್ಚಿ ಬಟ್ಟೆಲೇ ಒರೆಸೋಣ ಅಂತೇಳಿ ನೀಟಾಗಿ ಎಲ್ಲ ಕಡೆ ಒರೆಸ್ಕೊಂಬರ್ತಾಯಿದ್ದೀನಿ. ಇನ್ನು ಇದೊಂದು ಬ್ಯಾಲೆನ್ಸ್ ಇತ್ತು ಅಷ್ಟೇ, ಇನ್ನೆಲ್ಲ ಕೆಲಸಗಳು ಮುಗಿದಿದೆ. ಈ ಕೆಲಸನ ಮುಗಿಸಿ ನಾನು ಊಟ ಮಾಡ್ಕೊಂಡು ಆರಾಮಾಗಿ ಮಲ್ಕೊಂಡೆ.